ಯಾಕೆಂದರೆ ಒಂದು ರಾಜು ಅನಂತ ಸ್ವಾಮಿ ಅವರು ಏನೋ ಇವತ್ತಿದ್ದಿದ್ದರೆ ಸುಗಮ ಸಂಗೀತ ಕ್ಷೇತ್ರದ ದಿಗ್ಗಜ ದೊರೆ ವಿಧಿ ನಾವು ಕಳ್ಕೊಂಡ್ಬಿಟ್ಟು I feel sad, ತುಂಬ ನೋವಾಗುತ್ತೆ ಯಾರು ರಾಜು ಬಗ್ಗೆ ಮಾತಾಡೋಕೆ ಹೋದಾಗ.
ಹ್ಮ್ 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 hmm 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 ಹ್ಮ್. ಮಾತಾಡಿದ್ರೆ ಹೌದು.
ಸೊ ಹೀಗೆ ಒಬ್ಬೊಬ್ಬನ ಕಳ್ಕೊಂಡಾಗ ಆ ಥರ ಸಾಧಕರು ಇಲ್ಲವೇ?
ಹ್ಮ್.
ಇದ್ದಾರೆ, ಅಪ್ಕಮಿಂಗ್ ಬರೋರು ಭಾಳ ಜನ ಇದ್ದಾರೆ. ಬಟ್ ಆ ಲೆವೆಲ್ ಹೋಗ್ತಾ ಇಲ್ವಲ್ಲ, ಯಾಕೆ ಹೋಗ್ತಾ ಇಲ್ಲ?
ಹೌದು. ಹ್ಮ್
ಆ ಗ್ಯಾಪ್ ಇದೆಯಲ್ಲ, ತುಂಬ ನನ್ನ ಕಾಡುತ್ತೆ.
ಹ್ಮ್
10 ವರ್ಷದ ಮುಂಚೆ ಅಮ್ಮ, ಜಾಸ್ತಿನೂ ಇಲ್ಲ, ಪ್ರತಿ ವಾರ 5 ಧ್ವನಿ ಸುರುಳಿಗಳನ್ನು
ಹ್ಮ್ ಹ್ಮ್.
ಕನ್ನಡ ಸಾಹಿತ್ಯ ಪರಿಷತ್ತು, ಇಲ್ಲ ನಮ್ಮ EDA Kalamandira, ಇಲ್ಲ ಅಂದರೆ ರವೀಂದ್ರ ಕಲಾಕ್ಷೇತ್ರ, 5 ಧ್ವನಿ ಸುರುಳಿಯನ್ನು 50 ಹಾಡುಗಳನ್ನು ಪ್ರತಿ ವಾರ ಬಿಡುಗಡೆ ಮಾಡ್ತಾಯಿದ್ರು.
ಹಾಂ. ಹ್ಮ್ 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 ಹ್ಮ್. ಹಾಂ ಹಾಂ. ಹ್ಮ್.
ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದೇ. ಅದು ಹೆಂಗಿತ್ತು ಅಂದರೆ ಹಬ್ಬ ಅದು ನಮಗೆ.
ಹೌದು.
ಭಾವಗೀತೆಗಳನ್ನು ಬಿಡುಗಡೆ ಮಾಡೋದು ಲಹರಿ ಸಂಸ್ಥೆಗೆ ಹಬ್ಬ.
ಈಗ
ಈಗ ಕೇಳೋದು ಹಬ್ಬ ಆಗಿಬಿಟ್ಟಿದೆ.
<laughs>
ಅಂದರೆ ಹಳೇದು ಏನು ಮಾಡಿದ್ವಲ್ಲ ಸಾವಿರಾರು ಹಾಡುಗಳು, ಅದನ್ನು ಕೇಳೋದೇ ಹಬ್ಬ ಆಗಿದೆ ಹೊರತು ಮತ್ತು ಹೊಸದಾಗಿ ಲಾಂಚ್ ಮಾಡ್ತಾ ಇದ್ದಾರೆ, ಭಾಳ ಕಮ್ಮಿ ಕಮ್ಮಿ ಆಗಿಬಿಟ್ಟಿದೆ.
ಹಾಂ. ಹ್ಮ್ ಹ್ಮ್. ಕಮ್ಮಿ.
ಅಂದರೆ ಜನಕ್ಕೆ ಆಸಕ್ತಿ ಇಲ್ಲ ಅಂತಲ್ಲ, ಜನಕ್ಕೆ ನಮ್ಮ ಕನ್ನಡಿಗರಿಗೆ 6.5-7 ಕೋಟಿ ಜನಕ್ಕೆ ಥ್ರೋಟ್ ಅಮೇರಿಕಾಲಿರ್ಬೋದು, ಅದು ಎಲ್ಲಾದರೂ ಇರ್ಬೋದು, ನಮ್ಮ ಕನ್ನಡಿಗರಿಗೆ ಕನ್ನಡದ ಬಗ್ಗೆ ಇರೋ ಅಭಿಮಾನ ಇನ್ನು ಯಾವ ಭಾಷೆಗರು ಇದೆಯಲ್ಲೋ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾಂ. ಹ್ಮ್ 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 ಹ್ಮ್
ಎಂತೆಂಥ ಮೇಲ್ ಮಾಡ್ತಾರೆ ಅಂದರೆ, ಸಾರ್ ಎಂಥ ಅದ್ಭುತವಾಗಿದೆ ಸರ್ ಅಂದರೆ ಅವರು ಎಷ್ಟು ಸಂತೋಷ ಪಡ್ತಾರೆ ಅಂದರೆ ಒಂದು ಹಾಡು ಕೇಳಿಬಿಟ್ಟು, ಶರೀಫರ ಹಾಡುಗಳು, ಸಂತ ಶಿಶುನಾಳ ಶರೀಫ, ಒಂದೊಂದು ಹಾಡು ಕೇಳಿದೆ ಕೊಡಗನ ಕೋಳಿ ನಿಮಗಿಂತ, ಒಂದಲ್ಲ ಎರಡಲ್ಲ, ಎಂಥ ಅದ್ಭುತವಾದ ಹಾಡುಗಳು.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್.
ಮೈಸೂರು ಮಲ್ಲಿಗೆ, ಭಾವಸಂಗಮ, ರತ್ನನ ಪದಗಳು, GP Rajaratnam ಸಾಹೇಬ್ರದ್ದು.
ಹೌದು. ಹ್ಮ್. ಹೌದು.
ಮತ್ತೆ ಮಾಡ್ತೀನಾ, ಮತ್ತೆ ಇನ್ನು ಯಾರಪ್ಪ ಬರ್ತಾರೆ ಆ ಥರ ಒಂದು ಸ್ವರ ಸಂಯೋಜನೆ ಮಾಡೋದು, ಆ ಜಾಗ ತುಂಬಿಸೋಕೆ ಯಾರು ಬರ್ತಾರೆ ಅದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ, ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ.
ಅದು ಹೌದು. ಹೌದು. ಹಾಂ. ಹೌದು ಹೌದು ಹೌದು. ಸರ್, ಅಂದರೆ ನೀವು ಹೇಳ್ತಾ ಇರೋದು ಕೇಳಿದ್ರೆ ನಮ್ಮಲ್ಲೂ ಕೂಡ ಮತ್ತೊಮ್ಮೆ ಮತ್ತಷ್ಟು ಸುಗಮ ಸಂಗೀತ ಕ್ಷೇತ್ರ ಮುಂದುವರಿಲಿ, ಕವಿಗಳು ಅಥವಾ ಸಾಹಿತಿಗಾರರು ಬರಲಿ ಅನ್ನೋದು ನಮ್ಮೆಲ್ಲರ ಒಂದು ಆಶಯ ಆಗುತ್ತೆ. ಇನ್ನು ನೀವು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಾಗ ನೀವು ಆಗಲೇ ಹೇಳಿದಾಗೆ ಮೊದಲಿಗೆ ಈ ಗ್ರಾಮಫೋನ್ ಅನ್ನೋದಿತ್ತು, ನಮ್ಮೆಲ್ಲರೂ ನಾವು ಅದರಲ್ಲಿ ಕೇಳ್ತಾ ಇದ್ವಿ, ಅದು ರೇಡಿಯೋದಲ್ಲಿ ಕೇಳ್ತಿದ್ವಿ. ಅದಾದಮೇಲೆ ಬಂದಿದ್ದು ಕ್ಯಾಸೆಟ್ ಅಥವಾ ಸಿಡಿಗಳು. ಈಗೆಲ್ಲ ನಾವು ಮೊಬೈಲ್ ನೋಡ್ತೀವಿ, ಮೊಬೈಲಲ್ಲೇ ಹಾಡುಗಳನ್ನ ಡೌನ್ಲೋಡ್ ಮಾಡಿ ಕೇಳ್ತೀವಿ. ಸೊ ಈ ಒಂದು ಜರ್ನಿ ಹೇಗಿತ್ತು ಹಾಗಿದ್ರೆ? ಈಗ ಒಂದು ಕಾಲಘಟ್ಟದಲ್ಲಿ ಈ ಹಾಡುಗಳನ್ನ ಕೇಳೋದು ಹೇಗಿದೆ?
ಈಗಿನ ಜನ್ರೇಷನ್ ಹೆಂಗಾಗಿದೆ ಅಂತಂದರೆ,
ಹ್ಮ್ ಹ್ಮ್
ಪ್ರತಿಯೊಬ್ಬರು ಕೇಳ್ತಾರೆ, ಇಲ್ಲ ಅಂತಲ್ಲ, ಅವ್ರಿಗೆ ತಲುಪಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್.
ಭಾವಗೀತೆಗಳು ಅಂದಾಗ ಭಾವಗೀತೆಗಳ ಸಂಸ್ಥೆನ ಲಹರಿ ಸಂಸ್ಥೆ ಅನ್ನೋ ಥರ ಪೆಚ್ಚುವ ಮಾತಾಡಿದಂಥ ಮಹಾನ್ ಭಾವರಿದ್ದಾರೆ.
ಹಾಂ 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 ಹಾಂ.
ನಾನು ನಿಮಗೆ ಅದನ್ನು ಹೇಳಲೇಬೇಕಾಗುತ್ತಿಲ್ಲಿ. ಒಂದು ಕಡೆ ಸಿನಿಮಾ ಚಲನಚಿತ್ರ ಗೀತೆಗಳನ್ನು ಸಾಕಷ್ಟು ಮಾಡಿದ್ರು.
ಹೌದು.
ಪ್ರೇಮಲೋಕ ಇರ್ಬೋದು, ಬಾಹುಬಲಿ ಇರ್ಬೋದು, RRR ಇರ್ಬೋದು, ರಣಧೀರ ಇರ್ಬೋದು, ದೇವತಾ ಮನುಷ್ಯ ಇರ್ಬೋದು, ಮನಮೆಚ್ಚಿದ ಹುಡುಗಿ, ಎಲ್ಲ ನೂರಾರು ಸಾವಿರಾರು ಸಿನಿಮಾಗಳು, ಕನ್ನಡ ಸಿನಿಮಾಗಳು.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್
ಅದು ಬಿಟ್ಟು ದಕ್ಷಿಣ ಭಾರತದ ಎಲ್ಲ ಚಲನಚಿತ್ರರಂಗದ ಸಿನಿಮಾ ಹಾಡುಗಳನ್ನು ಮಾಡಿದ್ದೀವಿ, ಇಲ್ಲ ಅಂತಲ್ಲ.
ಹ್ಮ್. ಹಾಂ
ನಾನು ನಾರ್ಮಲಾಗಿ ಕೋಪ ಬರಲ್ಲಮ್ಮ ನನಗೆ.
ಹಾಂ ಹಾಂ.
ಕನ್ನಡ ಮತ್ತು ಸ್ವಾಭಿಮಾನಕ್ಕೆ ಯಾರಾದರೂ ಟಚ್ ಮಾಡೋಕ್ಕೆ ಬಂದರೆ ನನ್ನ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕೋಪ ಬರುತ್ತೆ.
ಹಾಂ ಹಾಂ ಮಾತಾಡಿದ್ರೆ ಹ್ಮ್ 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 ಹ್ಮ್
ಅವರಿಗೆ ಹಿಂದ್ಗಡೆ ಮಾತಾಡಿದ್ದಾರೆ, ಇವ್ರಿಷ್ಟೇ ರೀ ಭಾವಗೀತೆಗಳ ಕಂಪನಿ ಅಂತ.
ಹ್ಮ್ ಹ್ಮ್
ನಾನು ಅದು ಯಾವಾಗ ಗೊತ್ತಾಯಿತು ಅಂದರೆ, ಅಣ್ಣ ಮನೋರಣ್ಣನಿಗೆ ರಾಜ್ಯ ಪ್ರಶಸ್ತಿ ಬಂತು 1999ರಲ್ಲಿ.
ಹ್ಮ್ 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 ಹ್ಮ್
ರಚನಾತ್ಮಕ ಅಂದರೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಇವ್ರು ಕೊಟ್ಟಂಥ ಒಂದು ಕಾಂಟ್ರಿಬ್ಯೂಷನ್ಗೋಸ್ಕರ ಕೊಟ್ಟರು.
ಹ್ಮ್ ಸರಿ.
2009ರಲ್ಲಿ ನನಗೆ ರಾಜ್ಯ ಪ್ರಶಸ್ತಿ ಬಂತು. ಒಂದೇ ಮನೆಯಲ್ಲಿ ಅಣ್ಣ ತಮ್ಮರಿಗೆ ರಾಜ್ಯ ಪ್ರಶಸ್ತಿ, ಫಸ್ಟ್ ಆಫ್ ಆಲ್ ರಾಜ್ಯ ಪ್ರಶಸ್ತಿ ಬರುತ್ತೆ ಅಂತಲೇ ಗೊತ್ತಿಲ್ಲ ನಮಗೆ.
ಹಾಂ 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 ಹಾಂ
ರೆಕಗ್ನೈಸ್ ಮಾಡಿ ಸರ್ಕಾರ ಕೊಡ್ತು.
ಹ್ಮ್
ಕೊಟ್ಟಾಗ ನಮಗೆ ಇನ್ನೂ ಜಾಸ್ತಿ ಇದಾಗೋಯಿತು, ಇನ್ನೂ ನಾವು ಸಾಕಷ್ಟು ಗೀತೆಗಳನ್ನು ಕೊಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಯಾವತ್ತು ನಾನು ಸುಗಮ ಸಂಗೀತ ಕ್ಷೇತ್ರಕ್ಕೋಸ್ಕರ ಅಂತಂದ್ಬಿಟ್ಟು ಲಹರಿ ಸಂಸ್ಥೆಗೆ ವೇಲು ಲಹರಿ ವೇಲುಗೆ ಅಂತ ಅನೌನ್ಸ್ ಮಾಡಿದ್ರು ಸರ್ಕಾರ ಮಾಡಿದಂಥ ನಮ್ಮ ಪುಟ್ಟ ಸೇವೆಗೆ.
ಹ್ಮ್ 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 ಓಕೆ.
ಆವಾಗ ಏನು ಮಾಡಿದ್ರು ಜನ, ಸಾವಿರಾರು ಜನ ಕರೆಗಳು ಫೋನ್ ಮಾಡಿದ್ರು. ಅದ್ರಲ್ಲಿ ಒಬ್ಬರು ಹೇಳಿದ್ರು ನನಗೆ, ಸರ್ ನಿಜವಾಗ್ಲೂ ನಿಮ್ಗೆ ಹೇಳಬೇಕು ಈ ಪದ ವಿಷಯನ ಅಂತ, ಕಂಗ್ರ್ಯಾಚುಲೇಷನ್ಸು, ಶುಭಾಶಯಗಳು ಅಂದರು.
ಹಾಂ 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 ಹಾಂ
ಏನಾಯಿತು ಹೇಳಿ ಅಂದರೆ, ಯಾರೋ ಒಬ್ಬರು ಸರ್, ತುಂಬ ದೊಡ್ಡ ವ್ಯಕ್ತಿ ನೋಡ್ರಿ, ಬರೀ ಸುಗಮ ಸಂಗೀತಕ್ಕೆ ಇವರು ಮೀಸಲಾಗಿಟ್ಟು ಇದು ಬಿಡಿರಿ ಸಂಸ್ಥೆ ಅಂತಂದರು.
ಹಾಂ ಹಾಂ ಹ್ಮ್ ಹ್ಮ್
ಬಟ್ ಅವ್ರಿಗೆ ಇವತ್ತು ತಲೆ ಮೇಲೆ ತೆಂಗಿನಕಾಯಿ ಹೊಡೆದಂಗಾಗಿದೆ ಸರ್.
<laughs>
ಅದೇ ತಾಯಿ, ಅದೇ ಕನ್ನಡ ತಾಯಿ ನೀವು ಮಾಡಿದಂಥ ಇದಕ್ಕೆ ಇವತ್ತು ನೋಡಿ ಸುಗಮ ಸಂಗೀತ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ ನಿಮಗೆ ಆ ಪ್ರಶಸ್ತಿಯನ್ನು ಅಂತ.
ಹ್ಮ್ ಹೌದು ಹೌದು ಹೌದು.
ನನಗೆ ತುಂಬ ಖುಷಿನೂ ಆಯಿತು, ಕಣ್ಣಲ್ಲಿ ನೀರು ಬಂತು. ನಾವಿಲ್ಲಿ ಹುಟ್ಟಿದ ಮೇಲೆ ನಮ್ಮ ಜವಾಬ್ದಾರಿ ಏನಂತಂದರೆ, ನಮ್ಮ ತಾಯಿ ರಾಜರಾಜೇಶ್ವರಿ, ನಮ್ಮ ಸಾಹಿತ್ಯ, ನಮ್ಮ ಜನ, ನಾವು ಚಿರಋಣಿಯಾಗಿರೋದು ಭಾಳ ಭಾಳ ಇಂಪಾರ್ಟೆಂಟ್.
ಹ್ಮ್ ಹಾಂ ಹ್ಮ್ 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 ಸರ್, ಇನ್ನು ನೀವು ಹೇಳ್ದಾಗೆ ಸುಗಮ ಸಂಗೀತ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಲ್ಲದೆ ಸಾಕಷ್ಟು ಸಿನಿಮಾ ಗೀತೆಗಳಿಗೂ ನೀವು ದಾರಿದೀಪ ಮಾಡಿಕೊಟ್ಟಿದ್ದೀರಾ. ಎಲ್ಲರಿಗೂ ಕೂಡ ಆ ಹಾಡುಗಳನ್ನ ಕೇಳುವಂಥ ಒಂದು ಸದಾವಕಾಶವನ್ನು ನೀವು ಮಾಡಿಕೊಟ್ಟಿದ್ದೀರಾ. ಅಂದರೆ ಈಗ ಇತ್ತೀಚೆಗೆ ಬಂದಂಥ ಸಿನಿಮಾಗಳಾಗಿರ್ಬೋದು, KGF ಆಗಿರ್ಬೋದು, ಬಾಹುಬಲಿ ಆಗಿರ್ಬೋದು, ಹಾಗೆ ಮುಂದೆ ಬರ್ತಾ ಇರುವಂಥ ಉಪೇಂದ್ರ ಅವರ UI ಆಗಿರ್ಬೋದು, ಇದೆಲ್ಲದಕ್ಕೂ ನಿಮ್ಮ ಒಂದು ಸಹಕಾರ ಇದೆ ಅಂತ ಹೇಳಿದ್ರೆ ತಪ್ಪಾಗೋಲ್ಲ. ಇದನ್ನೆಲ್ಲ ಕೆಲಸ ಮಾಡಬೇಕಾದ್ರೆ ಹೇಗೆ ಅನಿಸುತ್ತು ನಿಮಗೆ?
ಚಲನಚಿತ್ರ ಗೀತೆಗಳಲ್ಲಿ ಮತ್ತೆ ಉದಾಹರಣೆ ಹೇಳ್ಬೇಕಂದ್ರೆ ಫಸ್ಟು ಪ್ರೇಮಲೋಕಮ್ಮ.
ಹಾಂ, ಹೌದು.
ಆ ಪ್ರೇಮಲೋಕ ದಿವಂಗತ ವೀರಸ್ವಾಮಿ ಈಶ್ವರಿ ಪಿಕ್ಚರ್ಸ್ ಅವರ ಮುಖ್ಯಸ್ಥರು ವೀರಸ್ವಾಮಿ ಸಾಹೇಬರು, ರವಿಚಂದ್ರನ್ ಸರ್, ಹಂಸಲೇಖಾಜಿ ಅವ್ರ ಸಂಗೀತ ಅದು.
ಹಾಂ. ಹ್ಮ್ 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 ಹಾಂ ಹಾಂ
ರವಿ ಸರ್ ಮತ್ತು ಹಂಸಲೇಖಾಜಿ ಅವರ ಕಾಂಬಿನೇಷನ್ ಅದು ಫಸ್ಟು ಸಿನಿಮಾ.
ಹಾಂ ಹೌದು.
ಅದು ಮಾಡಿದಾಗ ಯಾರು ಇದು ಪ್ರೇಮಲೋಕ ಅಂತ, ಇದು 11 ಹಾಡು ಬೇರೆ ಇದೆ, ಯಾರೇ ತೊಗೊತಾರೆ, ಯಾರೇ ಹಂಸಲೇಖ, ಈ ರೀತಿ ಮಾತಾಡಿದಂಥ ಜನ ಇದ್ದಾರೆ ಕೆಲವರು ಗಾಂಧಿನಗರಿಗಳು.
ಹಾಂ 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 ಹೌದು ಹೌದು ಹೌದು. ಹ್ಞೂ
ಸೊ ಬಿಡುಗಡೆ ಆಯಿತು. ಬಿಡುಗಡೆ ಆದಮೇಲೆ ಒಂದು 4 ವಾರ ಡೋಲಾಯಮಾನವಾಗಿತ್ತು, ಟೆನ್ಷನಾಗೂ ಇತ್ತು ಪಾಪ.
ಹಾಂ ಹಾಂ
ರವಿ ಸರ್ ಅಂತೂ ಪಿಕ್ಚರ್ ಹೋಗುತ್ತೋ ಇಲ್ವೋ ಆ ಲೆವೆಲ್ ಬಂದುಬಿಟ್ಟಿದ್ರು.
ಹಾಂ
ಯಾವಾಗ ದೂರದರ್ಶನದಲ್ಲಿ ಚಿತ್ರಮಂಜರಿ ಕಾರ್ಯಕ್ರಮದಲ್ಲಿ ಒಂದು ಹಾಡು ಬಂತೋ ಸೂಪರ್ ಹಿಟ್ ಆಗೋದು.
ಹಾಂ ಪಾಪ್ಯುಲರ್ ಆಗೋಗ್ಬಿಡ್ತು.
ಹ್ಮ್.
ಸೊ ಅದು ಇವತ್ತಿಗೂ ದಾಖಲೆ.
ಹ್ಮ್ ಹ್ಮ್
ಒಂದು 36 ಲಕ್ಷ ಕ್ಯಾಸೆಟ್ಟು ಧ್ವನಿ ಸುರುಳಿಗಳನ್ನು ದಕ್ಷಿಣ ಭಾರತದಲ್ಲಿ ಒಂದೇ ಸಿನಿಮಾ ಒಂದು 36 ಲಕ್ಷ ಧ್ವನಿ ಸುರುಳಿ ಮಾರಾಟ ಆಗಿದೆ ಅಂದರೆ ಅದು ಒಂದು ಪ್ರೇಮಲೋಕ ಮಾತ್ರ ದಾಖಲೆ ಅದು.
ಹ್ಮ್ ಹ್ಮ್ ಅದ್ಭುತ. ಹ್ಮ್ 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 ಹ್ಮ್
ಅಲ್ಲಿಂದ ಸ್ಟಾರ್ಟ್ ಆಯಿತು ರಣಧೀರ, ಅಂಜದಗಂಡು, ಯುದ್ಧಕಾಂಡ, ಯುಗಪುರುಷ, ಶಾಂತಿ ಕ್ರಾಂತಿ. ಸೊ ಹಾಗೇ ರಜನಿಕಾಂತ್, ಮಮ್ಮೂಟಿಯವರು ಮತ್ತು ಇಳೆಯರಾಜ ಅವ್ರ ಮ್ಯೂಸಿಕ್ಕು, ಮಣಿರತ್ನಂ ಡೈರೆಕ್ಷನು, ಕನ್ನಡ ಧ್ವಜವನ್ನು ಇಲ್ಲಿಂದ ತೊಗೊಂಡಾಗಲ್ಲಾಗ್ತು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಬೆಂಗಳೂರಿನಿಂದ ಬಂದಂಥ ಲಹರಿ ಸಂಸ್ಥೆ ಈ ದೊಡ್ಡ ಸಿನಿಮಾ ತೊಗೊಂತು ಅಂತ.
ಹ್ಮ್
ಅದೇ ರೀತಿ ಹೈದ್ರಾಬಾದ್ಗೆ ಹೋದವು,
ಹಾಂ ಹಾಂ ಹಾಂ
ಮತ್ತು ಕನ್ನಡ ತಾಯಿ ಧ್ವಜ ತೊಗೊಂಡಲ್ಲಾಗ್ತು.
ಹಾಂ ಹಾಂ ಹಾಂ
ಧ್ವಜವನ್ನು ನೆಟ್ಟದು ಅಷ್ಟೇ.
ಹ್ಮ್ ಹ್ಮ್ <laughs> ಹಾಂ ಹಾಂ
ಅಲ್ಲಿ ಶಾಕ್ ಆಗ್ಬಿಟ್ರು, ಯಾರು ಇದು ಬೆಂಗಳೂರಿಂದ ಲಹರಿ ಸಂಸ್ಥೆ ಬಂದು ಇಷ್ಟು ಲಕ್ಷಗಳು ಕೊಡ್ತಾ ಇದ್ದಾರೆ ಅಂತ. ಗರನಮಗುಡು, ಮೋಟಾ ಮೇಸ್ತ್ರಿ, ಬ್ರಹ್ಮರ್ಷಿ ವಿಶ್ವಾಮಿತ್ರ, ಎನ್ ಟಿ ರಾಮರಾಯರು ಸಾಹೇಬ್ರ ಅವಾಗ CM, ಅದು ಬಿಡುಗಡೆ ಮಾಡೋದು.
ಹಾಂ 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 ಹ್ಮ್
ಸೊ ನಾವು ಬರೀ ಇಲ್ಲಿಂದ ಸ್ಟಾರ್ಟ್ ಮಾಡಿ ಅಲ್ಲಿಗೂ
ಹಾಂ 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 ಹಾಂ
ಶಿಫ್ಟ್ ಆದವು, ಇನ್ಕ್ಲೂಡಿಂಗ್ ಮಲಯಾಳಮ್ಮು. ಬಟ್ ಅತಿ ಹೆಚ್ಚು ಬಿಡುಗಡೆ ಮಾಡಿದಂಥ ಚಲನಚಿತ್ರ ಗೀತೆಗಳು ಅಂತಂದರೆ ಕನ್ನಡವೇ.
ಹಾಂ ಹಾಂ
ಅದಾದ ಮೇಲೆ ಸಾಕಷ್ಟು ಹಂಸಲೇಖಾಜಿ ಆ್ಯಂಡ್ ಲಹರಿ ಕಾಂಬಿನೇಷನ್ ಬಂದು 220 ಪಿಕ್ಚರಮ್ಮ.
ಅಪ್ಪ. ಹ್ಮ್
ಸೊ ಆ ಇನ್ ಬಿಟ್ವೀನ್ ಬೇರೆ ಬೇರೆಯವ್ರದ್ದು ಬರೋದು, ಅದು ಸೂಪರ್ ಹಿಟ್ ಆಯಿತು.
ಹ್ಮ್
ಈಗ ಪರಿಸ್ಥಿತಿ ಹೆಂಗಿದೆ ಅಂತಂದರೆ, ಒಂದು KGF 1 ಇರ್ಬೋದು, KGF 2 ಇರ್ಬೋದು, ಬಾಹುಬಲಿ 1, ಬಾಹುಬಲಿ 2 ಇರ್ಬೋದು, RRR ಇರ್ಬೋದು.
ಆಹಾ. ಹ್ಮ್ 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 ಹ್ಮ್
ಈಗ ನಮ್ಮದೇ ಲಹರಿ ಸಂಸ್ಥೆಯಲ್ಲಿ ಬರ್ತಾ ಇರುವಂಥ ಉಪೇಂದ್ರ ಅವರ ನಿರ್ದೇಶನದ 9 ವರ್ಷಗಳ ನಂತರ ಮಾಡ್ತಾ ಇರುವಂಥ ನಿರ್ದೇಶನ ಅದು ಅವ್ರದ್ದು UI ನಿರ್ಮಾಣ ಆಗಿದೆ.
ಆಹಾ. ಹ್ಮ್ ಹಾಂ ಹ್ಮ್ ಹಾಂ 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 ಹ್ಮ್
ಈ ಡಿಸೆಂಬರ್ 20ಕ್ಕೆ ಬಿಡುಗಡೆ ಆಗ್ತಾ ಇದೆಯಮ್ಮ ಸಿನಿಮಾ.
ಹ್ಮ್ ಹ್ಮ್
ಅಜನೀಶ್ ಲೋಕನಾಥ್ ಅವರು ಅದ್ಭುತವಾಗಿ ಸಂಗೀತ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
Upendra ji actually is a junior Acharya Pathashala.
ಹಾಂ ಹಾಂ ಹಾಂ
ಅವರು ಉಪೇಂದ್ರ ಅವ್ರು ಆಗ್ತಾರೆ, ನಾನು lahari velu ಆಗ್ತೀನಿ ಅಂತ ಗೊತ್ತೇ ಇರಲಿಲ್ಲ.
ಹಾಂ ಹಾಂ ಹ್ಮ್ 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 ಹಾಂ ಹ್ಮ್ ಹ್ಮ್
ನಮ್ಮ ಕುಟುಂಬನೂ ಅಷ್ಟಮ್ಮ, ಅವಿಭಕ್ತ ಕುಟುಂಬ ಇವತ್ತಿಗೂ ಕೂಡ. ಮನೋರಣ್ಣನೇ ಮೇಯ್ನು. ಅವ್ರು ಏನು ಹೇಳ್ತಾರೆ ನಾವು ಅದನ್ನು ಫಾಲೋ ಮಾಡ್ತಾ ಹೋಗ್ತಾ ಇದ್ವಿ ಅಷ್ಟೇ.
ಓಕೆ. UI ಬಗ್ಗೆ ಇಷ್ಟೊಂದು ಹೇಳ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಾವೆಲ್ಲ ಕಾತುರವಾಗಿ ಕಾಯ್ತಾ ಇದ್ದೀವಿ ಅದನ್ನು ನೋಡೋದಕ್ಕೆ. ಮುಂದಿನ ದಿನಗಳಲ್ಲಿ ನಿಮ್ಮ UI ತಂಡ ನಮ್ಮ ಆಯುಷ್ ವಾಹಿನಿಗೆ ಬಂದು ಒಂದು ದೊಡ್ಡ ಇಂಟರ್ವ್ಯೂ ಕೊಡಬೇಕು ಅನ್ನೋದು ನಮ್ಮ ಅಭಿಲಾಷೆ. ನೀವೆಲ್ಲ ನಿಮ್ಮ ತಂಡ ಬರಬೇಕು.
ಖಂಡಿತಮ್ಮ, ಇನ್ಕ್ಲೂಡಿಂಗ್ ಉಪೇಂದ್ರ ಜಿನ ಕರ್ಕೊಂಬರೋದು ಅದು ನನ್ನ ಜವಾಬ್ದಾರಿ.
ಖಂಡಿತ. ಓ, thank you, thank you sir. ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಮುಂದೆ ಇನ್ನೂ ಹೆಚ್ಚು ಹೆಚ್ಚಿನ ಹಾಡಿನ ಮೂಲಕ ಕನ್ನಡ ಅಭಿಮಾನವನ್ನು ಹೆಚ್ಚಿಸಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನಮಸ್ತೆ.
ನಮಸ್ಕಾರಮ್ಮ, thank you.
Lahari ಸಂಸ್ಥೆ ಈ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂತ ಹೇಳಿದ್ರೆ ಮನೋಹರ್ ಸರ್ ಆಗಿರ್ಬೋದು, ಹಾಗೆ ಲಹರಿ ವೇಣು ಅವರಾಗಿರ್ಬೋದು, ಸಾಕಷ್ಟು ಒಂದು ಶ್ರಮವನ್ನು ಪಟ್ಟಿದ್ದಾರೆ, ಕನ್ನಡವನ್ನು ಉಳಿಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇಂದಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಕನ್ನಡವೇ ನಿತ್ಯ.